ನಾನು ವಿದ್ಯಾರ್ಥಿ ದಶೆಯಿಂದ ಸಮಾಜದ ಬಗ್ಗೆ ಯೋಚನೆ ಮಾಡಿಕೊಂಡು, ಸಮಾಜದಲ್ಲಿ ಅಂಕು ಡೊಂಕುಗಳನ್ನ ತಿದ್ಕೊಂಡು, ನಾನು ಹುಟ್ಟು ಬೆಂಗಳೂರು ಜಿಲ್ಲೆಯವನೇ ಆದ್ರೂ ಮೈಸೂರಿನಲ್ಲಿ ಜನಾನುರಾಗಿ ಸಮಾಜ ಚಿಂತಕ, ಸಮಾಜ ಸೇವಕ ಆಗಿದ್ದೀನಿ. ಈಗ ನಾನು ವಕೀಲನಾಗಿ ಆಗಲೇ 15 ವರ್ಷ ನಾನು ಕೆಲಸ ಮಾಡಿದ್ದೀನಿ. 15 ವರ್ಷ ಕೆಲಸ ಮಾಡಿ ವರ್ಷದಲ್ಲಿ 4-5 ಕೇಸು ಗೆಲ್ತಾ ಇದ್ದೀನಿ ಬಡವರ ಪರ. ನಾನು ಲೀಗಲ್ ಸರ್ವಿಸ್ ಅಥಾರಿಟಿ ಅದರಿಂದ DLSA ಇಂದ ಬಡವರ ಕೇಸ್ಗಳನ್ನ ನನ್ಗೆ ಹಾಕ್ಕೊಡಿ ಅಂತ ಕೇಳಿ, ಬಡವರದ್ದು ಈ ಆಶ್ರಯ ಮನೆ ಅದನ್ನು ಬೇರೆಯವರು ಒಪ್ಪು ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅಂಥದಕ್ಕೆಲ್ಲ ನಾನು ಫೈಟ್ ಮಾಡಿ ಈಗಾಗಲೇ ನಾನು 60 ಕೇಸು ಪರವಾಗಿ ಬಡವರಿಗೆ ನ್ಯಾಯ ಕೊಡಿಸಿದ್ದೀನಿ.
ಬಡಪರ ನ್ಯಾಯ
ಪತ್ರಕರ್ತರಿಗಿಂತ ಭಾಳ ಚಿಂತನೀಯ, ಶೋಚನೀಯವಾದ ಆಗಿದೆ. ಕ್ಲಿಷ್ಟಕರ ಪರಿಸ್ಥಿತಿಲಿ ನೀವುಗಳೇ ನೋಡಿರ್ಬೋದು, ನೀವುಗಳೇ ಬರೆದಿದ್ದೀರಾ, ಟೊಮೆಟೊ ಮಾರಿದ್ದಾರೆ. ನಾವು ಈಗಾಗಲೇ ವಕೀಲರ ರಕ್ಷಣಾ ಕಾಯ್ದೆ ಮಂಚೂಣಿಯಲ್ಲಿ ಇದ್ವಿ. ನಮ್ಮ ಮೈಸೂರು ಬಾರ್ ಅಸೋಸಿಯೇಷನಲ್ಲಿ ಆಗ ನಾನು ಎಲೆಕ್ಷನ್ನಲ್ಲಿ ಗೆದ್ದಿದ್ದೆ, ಸೀನಿಯರ್ ಎಕ್ಸಿಕ್ಯೂಟಿವ್ ಕಮಿಟಿಯಾಗಿ. ಎಲ್ಲರಿಗೂ ಸಲಹೆ ಸೂಚನೆ ಕೊಟ್ಟು ನಾವು ಈ ಚನ್ನಪಟ್ಟಣ ರಾಮನಗರದಲ್ಲಿ ಚಳುವಳಿ ಇರ್ಬೋದು, ಮೈಸೂರಿಂದ ಪಾದಯಾತ್ರೆ ಬಂದಿರೋದಿರ್ಬೋದು, ಧಾರವಾಡದಿಂದ ಕೆಲವರು ವಕೀಲರು ಬಂದಾಗ್ಲೂ ನಾವು ಭಾಗವಹಿಸಿ ನಾವು ಒತ್ತಡ ಹಾಕಿ ಜಯ ಆಗಿದ್ದೀವಿ. ವಕೀಲರ ರಕ್ಷಣಾ ಕಾಯ್ದೆ ಮೈಸೂರು ಬಾರಿನೂ ಭಾಳ ಶೋಚನೀಯ. ಈ ಸೀನಿಯರ್ಗಳು ಅವರ ಒಂದು ನೇರಕ್ಕೆ ಅವ್ರನ್ನ ಬಳಸ್ಕೋಬೋದು, ಬಟ್ ಅವ್ರ ಭವಿಷ್ಯಕ್ಕೆ ಏನೂ ಇನ್ನೂ ವ್ಯವಸ್ಥೆ ಆಗಿಲ್ಲ. ನಾನು ಯುವಕರಿಗೆ ಅಂದರೆ ಮಹಿಳೆಯರಿರ್ಬೋದು, ಪುರುಷರಿರ್ಬೋದು, ಅವರು ಹಿತಚಿಂತನೆಗೆ ನಾನು ಪ್ರಥಮ ಆದ್ಯತೆ ಕೊಡ್ತೀನಿ. ಇಡೀ ರಾಜ್ಯದಲ್ಲಿ ಅವ್ರಿಗೆ ಸ್ಟೈಪಂಡ್ರಿ ಸಿಸ್ಟಮ್ ಥರ ಬರಬೇಕು. ಮತ್ತು ಮಹಿಳೆಯರಲ್ಲಿ ಅವ್ರಿಗೆ ರಜಾ ಬೆನಿಫಿಟ್ಟೇ ಇಲ್ಲ. ನಾನು ಅದಕ್ಕೆ ತಾಯಿ ಮಗು ಆರೈಕೆಗೆ 1 ವರ್ಷದವರೆಗೂ ಅವ್ರಿಗೆ ಕನಿಷ್ಠ 10,000 ರೂಪಾಯಿ ನಮ್ಮ ಇದರಿಂದ ಸರ್ಕಾರದ ಅನುದಾನಕ್ಕೆ ಹೋರಾಟ ಮಾಡಿ ಅದರಲ್ಲಿ ಕೊಡಿಸ್ತೀನಿ.
ವೇತನ.
ಯುವಕರಿಗೆ ಸ್ಟೈಪಂಡ್ಗೂ ಸರ್ಕಾರದಲ್ಲಿ ಹೋರಾಟ ಮಾಡಿ ಅನುದಾನ ಬರೋಂಗೆ ನಾನು ಮಾಡ್ತೀನಿ. ಕನಿಷ್ಠ ಒಂದು 10,000 ರೂಪಾಯಿ ಆದರೂ ಬರೋಂಗೆ ಮಾಡ್ತೀನಿ. ಮತ್ತು ಈ ಬೆಂಗಳೂರು ಮೊದಲು ರಕ್ಷಣಾತ್ಮಕವಾದ ಒಂದು ಪ್ರಕ್ರಿಯೆ ನಾನು ಕಾಣಿಸ್ತಾ ಇಲ್ಲ. ನಾನು 10-15 ವರ್ಷದಿಂದ ಬಂದು ನೋಡ್ತಾ ಇದ್ದೀನಿ. ಸ್ಕೂಟ್ರ್ ಪಾರ್ಕಿಂಗ್ ಇರ್ಬೋದು, ಬೇರೆ ವ್ಯವಸ್ಥೆ ಇರ್ಬೋದು, ಅದೆಲ್ಲ. ಅದಕ್ಕೆ ನನ್ನ ಕೈನಲ್ಲಿ ಆಗುವಷ್ಟು ಎಲ್ಲರೂ ಸಲಹೆ ತಗೊಂಡು, ಎಲ್ಲ ನ್ಯಾಯವಾದಿಗಳು ಮತ್ತು ನ್ಯಾಯಮೂರ್ತಿಗಳವ್ರ ಸಲಹೆಗಳು ತಗೊಂಡು ನಾನು ಬೆಂಗಳೂರಿನಲ್ಲಿ ಸಿಟಿ ಕೋರ್ಟ್ ಹೇಗಿದೆ ಅಲ್ಲಿರೋ ಥರ ಡೆಕೋರಮ್ ಇಲ್ಲಿ ಏನು ಮಾಡ್ಬೋದು ಅಂತ ನಾನು ಮಾಡ್ತೀನಿ.
ನಾಮಿನೇಷನ್ ಫೈಲ್ ಮಾಡಿದ್ದೀನಿ. ಏನು high power committee election conduct ಮಾಡೋದು ಏನು ಸರ್ಕ್ಯುಲರ್ ಕೊಟ್ಟಿತ್ತು, ಅದರ ಪ್ರಕಾರ ನಾನು ಒಬ್ಬನೇ ಬಂದು ಮಾಡಿದ್ದೀನಿ. ಅವರು ಯಾವುದೂ ಪ್ರಚಾರ ಆಡಂಬರ ಯಾವುದೂ ಇರಬಾರ್ದು ಅಂತಲೇ ಹೇಳಿದ್ದಾರೆ. ನಾನಾದರೂ ನನ್ನ ಅನಿಸಿಕೆ, ನಾನು ಅವ್ರಿಗೆ ಅಬೈಡಿಂಗ್ ಆಗಿ ನಾನು ನನ್ನ ನಾಮಪತ್ರ ಸಲ್ಲಿಸಿದ್ದೀನಿ. ನಾಮಪತ್ರ ಎಲ್ಲ ಸರಿ ಇದೆ. ಮೈಸೂರಿನ ವಕೀಲರು ಮತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳ ವಕೀಲರು ನನ್ನನ್ನು ಬೆಂಬಲಿಸ್ತಾರೆ. ನನಗೆ ಭಾಳ ದೊಡ್ಡ ಕನಸಿದೆ, ಇಡೀ ದೇಶದಲ್ಲೇ ಮಾದರಿಯಾಗಿ ಎಲ್ಲ ಯುವಕರು, ನ್ಯಾಯವಾದಿಗಳು, ಯಾಕಂದರೆ ಸತ್ಯಾನ್ವೇಷಕರು, ಸತ್ಯ ಏನು ಅಂತ ಮಾಡೋದಕ್ಕೆ ಮೊದಲು ವಾದಪತ್ರ ರೆಡಿ ಮಾಡೋರೇ ನಾವು ವಕೀಲರು. ಮೈಸೂರಿನ ಸೀನಿಯರ್ ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿದ್ದೆ, ನಿಕಟಪೂರ್ವ ಸಮಿತಿಯಲ್ಲಿದ್ದೆ. ಈಗ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ತಿಗೆ ನಾನು ಚುನಾವಣೆಗೆ ನಿಂತಿದ್ದೀನಿ. ಹೆಚ್ಚಿನ ಕೆಲಸ ನಮ್ಮ ಸಮುದಾಯ, ನ್ಯಾಯವಾದಿ ಸಮುದಾಯಕ್ಕೆ ನಾನು ಸೇವೆ ಮಾಡಬೇಕಾಗಿದೆ.
ಜೆ ಲಕ್ಷ್ಮಣ್.